ಇಲ್ಲಿ ತಗೋರಿ, ಇಲ್ಲಿ ಒಳಗೈತದ.
ಹಾಂ, ಆಯ್ತು, ನೀವೇನು ಭಯ ಪಡೋದು ಬೇಡ.
ಎದ್ರ ಇಲ್ಲಿ ಮೂಲ್ಯಾಗ ಐತ್ರಿ ಒಳಗ.
ಐತೆ ಐತೆ ಐತೆ.
ಹಾ.
ಚಲೋ ಮಾಡಿ, ಚಲೋ ಆಯ್ತು.
ಫ್ರೆಂಡ್ಸ್ ನಮಸ್ಕಾರ.
ಅದು ಅಲ್ಲಿಂದ ಇಳೀತದ.
ನಾವೀಗ ಹುಬ್ಳಿ ಒಳಗಡೆ ಸಿದ್ದಾರೂಢ ಮಠದ ಹಿಂದ್ಗಡೆ ವಿಶಾಲ್ ನಗರದಾಗ ಅದೇವಿ.
ಅವತ್ತು ಬಂದಿದ್ರಲ್ಲ ಇಲ್ಲಿ.
ರೂಮ್ ಒಳಗಡೆ Indian Rat Snake ಬಂದೈತಿ ಇದು.
ಅಲ್ಲ ಅವತ್ತು,
ಅದು ಇಲ್ಲಿ ಮೂಲಿ ಒಳಗಡೆ ಕಾಣಿಸ್ತೈತಿ.
ಅಲ್ಲ ಅವತ್ತು
ಬಟ್ ನನ್ ಜೋಡಿ ಇವತ್ತು ಅಡಿಯಪ್ಪಣ್ಣರು ಹಿಡ್ಯಾಕ್ ಬಂದಾರ. ಹಾ, ಇಬ್ರು ಕೂಡ ನಾವ್ ಇವತ್ತು ರೆಸ್ಕ್ಯೂ ಮಾಡಾಕತ್ತೀವಿ.
ಅವತ್ತು ಇವ್ರು ನೀವೇ ಅಲ್ರಿ ಬಂದಿದ್ದು?
ಹಾ,
ಬಂದಿತ್ತು.
ಹೌದ್ರಿ, ಹೌದು.
ಈಗ ಇದನ್ನ ಸಂರಕ್ಷಣೆ ಮಾಡ್ತೀವಿ ಅಂತ ಕೊನೆವರೆಗೂ ನನ್ನ ಚಾನಲ್ ನೋಡಿ. ಚಾನಲ್ ನೋಡೋದಷ್ಟೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಕೂಡ ಬರೀರಿ. ಈಗ ಇದನ್ನ ರೆಸ್ಕ್ಯೂ ಮಾಡ್ತಾ ಇದೀವಿ. ಇಲ್ಲಿ ಮೂಲಿ ಒಳಗೆ ಐತಿ, ತೆಳಗ್ ನೋಡಿದ್ವಿ, ಕಾಣಿಸೈತಿ. ಈಗ ರೆಸ್ಕ್ಯೂ ಮಾಡ್ತಾ ಇದೀವಿ.
ಅಲ್ಲ, ಅದು ಎಂತ ಮಾಡ, ನಾನು ಹಿಡಿಯೋದು ನೋಡಿದೆ.
ಅಣ್ಣ, ಏನಂತೀನಿ?
ಸ್ವಲ್ಪ ಮೂಲಿ ತಕೊಂಡು ಇಲ್ಲೇ ಇಲ್ಲೇ ಇರಲಿ, ತೆಗಿಬೇಡ.
ಹಾ ಹಾ
ಇಲ್ಲೇ ಅಷ್ಟೇ. ರಫೀಕ್, ಜೋರಾಗಿ ಬಂದ್ರೆ ನೀವು
ಹಾಂ. ಹ್ಞೂ, ಓಡಕನ ಹೊರಗ ಜೋರೇ ಬಂದ್ರ.
ಅಂದ್ರೆ ಈ ಕಡೆ
ಅಣ್ಣ, ಒಂಚೂರು ಈ ಕಡೆ ಒಂದು. ಹಾಂ.
ಅದು ಚೀಲ ಐತಲ್ಲಣ್ಣ, ಹಳದಿ ಕಲರ್, ಅದ್ರ ಕೆಳಗೆ ಐತಿ ನೋಡಿ. ಹಾ, ಈ ಕಡೆ ಮಕ ಈ ಕಡೆ ಹಾಕ್ತಾನ. ಇಲ್ಲ ಇಲ್ಲ, ಈ ಕಡೆ ಬಂತಾನ, ಕಲ ಬಂತ.
ಬಿಟ್ಟ ಮುಂದೆ.
ಸರಿ, ಮುಂದೆ ಈ ಕಡೆ ಬರ್ರಿ, ಹಾಲ್ನೇ ಬರ್ರಿ.
ಹ್ಞೂ, ಅಲ್ಲೇ ಇಲ್ಲೇ ಹಾಲೆ ಹಾಕೋಣ ಅಂದ ಕಟ್ಕ.
ಸಂರಕ್ಷಣೆ ಮಾಡಿದ್ವಿ Indian Rat Snake ಅಂತ ಹೇಳಿ. Non venomous snake ಇದು, ವಿಷ ಇರುವುದಿಲ್ಲ ಇದ್ರೊಳಗಡೆ. ನಾವು ಕನ್ನಡದಾಗ ಇದಕ್ಕೆ ಕೆರೆ ಅಂತೀವಿ. ಕಡೆಯೊಬ್ಬಣ್ಣ ನಾನು ಕೂಡ ರೆಸ್ಕ್ಯೂ ಮಾಡಿ ಇದನ್ನ.
ಅಣ್ಣ, ಇದು ಮಾಡ್ತಾ ಬ್ಯಾಕ್
ಈ ಕಡೆ ತೋರಿಸ್ರಿ ಅವ್ರಿಗೆ.
ಅಲ್ಲ, ಡಬ್ಬಿ.
ಸರ್,
ಸರಿ ಸರಿ ಸರಿ.
ನೋಡ್ಬಾರೆ, ದೊಡ್ಡದೈತಪ್ಪ.
ಬಾ, ಮುಂದ್ ಬರ್ಬೇಕು ನೀ.
ತಡಿ ಅಣ್ಣ, ನನ್ನ ಚಪ್ಪಲಿ ಎಲ್ಲಿದಾವ?
ಅಪ್ಪ
ಚನ್ಪೇಟೆ ನಿಮ್ದು ಯಾವ ಎಲ್ಲಿ ನಿಮ್ದು ಮನಿಪ?
ಹಾಕೋತಿ ಅಮ್ಮ, ಅವ್ರು ಈಗ ಬಂದರ್ದು ಯಾವ?
ಗೋಕುಲ್ ರೋಡ್, ಗೋಕುಲ್ ರೋಡ್ ರೀ.
ಗೋಕುಲ್ ರೋಡ್ ರೀ, ನಮ್ದು ಕುಂದಗೋಳ ತಾಲೂಕು ರೀ.
ಅಯ್ಯೋ, ಮೈ ಮನಿಗೆ ಇರ್ತೈತಲ್ಲ ಅದು.
ಹಾಂ ರೀ, ಹಂಗಾರ.
ಏನ್ರಿ ತೊಂದ್ರೆ ಇಲ್ರಿ, ಹಂಗಾದ್ರೆ ಕೂಲ್ ಆಗಿರತ್ರಿ ಅದು.
ಹೌದಾ? ಅನಾಗ್ರಹನ ಇದು.
ಕೆರೆ ಕೆರೆ ಅವ್ರಿ.
ಅಲ್ಲ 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 ರೀ.
ಹಿಂಗ.
ಮಸ್ತ್ ಈಜಿ ಮಾತಾಡ್ರಿ ಅಣ್ಣ ಇದು.
ಹಾಂ.
ಬೇಕಾದ್ರೆ ನೋಡ್ರಿ ಒಮ್ಮೆ.
ನೀವು ಕುಂದ್ಕೋದವ್ರೆ?
ಹೌದ್ರಿ, ಹೌದು, ಕುಂದಗೋಳ ತಾಲೂಕು ನಮ್ದು, ರಾಮನಕೊಪ್ಪ ಹೊಸಪೇಟೆ ಇದೆ. ಈಗ ಅದು ಹಾಕೋತಿರಲ್ಲ, ಕೈ ಹಾಕ ಬಲ ಇದ್ರ ಮುಂತ ಕೈ ಏಕ ತಲೆ ಕಡೆ ಒಂದು ಗೇಣ್ ಬಿಟ್ಟು ಒಯ್ದು ಬಿಟ್ರಿ ಹಂಗೆ.
ಇಲ್ಲಿ ನೋಡೆ ಯಾವ.
ಜಕ್ಕೊಂತ ಹೋಗೋಣ ಹಂಗ. ಹಾಂ.
ಹಾಂ, ಒಯ್ದು ಹಂಗೆ
ಇಲ್ಲಿ ನೋಡಿ ಇಲ್ಲಿ.
ಒಯ್ದು, ಇನ್ನೂ ಒಯ್ರಿ. ಹಾಂ, ಅಲ್ಲಿ ಮಟ್ಟ ಒಯ್ದ್ರೆ ಸಾಕು ಸಾಕು, ತುದಿಗೆ ಹಿಡಿಬೇಡ್ರಿ ಪಾಪ. ರೈಟ್, ಅಷ್ಟು ಮಾಡಿ ಇಲ್ಲಿ ಹಿಡ್ಕೊಂಡು ನೀವು ಕೈ ಬಿಟ್ರೆ ತಾನ ಒಳಗೆ ಹೋಗತ್ತೆ ನೋಡ್ರಿ.
ಹಾ, ಹೋಗ್ ಹೋಗ್.
YouTube ಒಳಗೆ ಇತರ ಸಿಕ್ಕಲ್ಲಿ ಇದು ರೆಸ್ಕ್ಯೂ ಮಾಡ್ತಾರಲ್ಲ, ಅವ್ರು ಬಿಟ್ಟಿರ್ತಾರೆ.
ಆಮೇಲೆ ನೋಡಿ, ನಿಂದ ಮಾಡ್ತೇನೆ ಫಸ್ಟ್.
ದೊಡ್ಡದು ಇದು. ನೀರು ಬರ್ತಿ ತಗೋ, ಟಿವ್ಯಾಗ ಕೊಡ್ತಾರೆ. ಏ ಸುಮ್ಮನೆ ಕೂತಲ್ಲ.
ಸಂರಕ್ಷಣೆ ಮಾಡಿದ್ವಿ ಇದನ್ನ. ಇದನ್ನ ಇವತ್ತು ಅಡಿಯಪ್ಪನಾರ ರಿಲೀಸ್ ಮಾಡ್ತಾರ.
ಏನು ನಿನ್ನ ಹೆಸರು?
ನಮ್ಮ ಹೆಸರು ಅಡಿಯಪ್ಪ ಅಂತ ಹೇಳಮ್ಮ, ಇವರು ರಮೇಶ್ ಅಂತ.
ರಮೇಶ್, ನೀ ಇಲ್ಲೇ ಇರೋದ?
ಹೌದ್ರಿ, ಲೋಕಲ್ ರೀ.
ಎಲ್ಲಿ ಮನಿ ನಿಂದೆ? ಇಲ್ಲಿ ಚನ್ಪೇಟೆಗೆ ಒಬ್ರು ಹಿಡ್ತಾರಲ್ಲ.
ಭಾಳ ಮಂದಿ ಇದಾರಲ್ಲ.
ಹಾ, ಅದಕ್ಕೆ ಚನ್ಪೇಟೆಗೆ ಒಂದು ಹುಡುಗ ಹಿಡ್ತೈತಿ.
ನಾವು ಮಾತ್ರ ಇಲ್ಲಿ ಈ ಮನಿ ಕಾಯಂ ಕಸ್ಟಮರ್ ಇಲ್ಲಿ.
ಸುಮ್ಮ ಕೂತಲ್ಲ ಅದು.
ಕಾಯಂ ಕಸ್ಟಮರ್ ಆಗೋದ್ರು ಬಿಡ್ರಿ, ಯಾವತ್ತು ಒಂದಿತ್ತ ಅಷ್ಟು ಸುತ್ತಾಡಿದ್ದು ಅವ್ರಲ್ಲಿ.
ಆಯ್ತು, ಒಳಗೆ ಪ್ಯಾಕ್. ಹಾಂ ರೀ.
ಅದು ನೀರಲ್ಲಿ ಹರ್ಕೊಂಡು ಹೋಗ್ಬಿಡ್ತಾನೆ, ಸಿಗ್ಲೇ ಇಲ್ಲ. ಆಮೇಲೆ ಅಲ್ಲಿ ಬಂತು ಅಂದ್ರೆ.
ಹೌದು, ಆ ಕಡೆ ಬಂದಿತ್ತು.
ಹ್ಞೂ.
ಹ್ಞೂ, ರೋಡ್ನಾಗ ಕಾಣ್ತಾರಪ್ಪ. ಚಲೋ ಮಾಡಿ ವಿಡಿಯೋ. ನಮಸ್ಕಾರ ಫ್ರೆಂಡ್ಸ್, ಯಾವ ಏರಿಯಾ ಅಂದ್ರೆ ಅದು?
ವಿಶಾಲನಗರ.
ವಿಶಾಲ್ ನಗರದಲ್ಲಿ ನಾನು ಹಾಗೂ ನಮ್ಮ ಫ್ರೆಂಡ್ ರಮೇಶ್ ಅವರು ಸೇರಿ ರೆಸ್ಕ್ಯೂ ಮಾಡಿರುವಂಥ ರಿಲೀಸ್ ಮಾಡ್ತಾ ಇದ್ದೀನಿ.